ಚಿದಾನಂದ ದೊಡ್ಡಮನಿ ಅಂತ. ನಮ್ಮದು ಬಾಗಲಕೋಟೆ ಊರು, ಬೆಂಗಳೂರಲ್ಲೇ ಇರೋದು. ಏನೂ ಇಲ್ಲ ಸರ್, ಪಕ್ಕಾ ಬ್ಯಾಚುಲರು, ಜಾಸ್ತಿ ಅಡುಗೆ ಅಂತೂ ಏನು ಬರಲ್ಲ. ರವೆಲಿ ರವೆ ಪಕೋಡ ಮಾಡೋಣ ಅಂತ ಇದ್ದೀನಿ ಸದ್ಯಕ್ಕೆ. ಮನೆಯವ್ರು ತಿಂದಿಲ್ಲ, ರೂಮ್ಮೇಟ್ಸ್ಗಳು ತಿಂದಿದ್ದಾರೆ, ಪರವಾಗಿಲ್ಲ, ಹೊಗಳಿದ್ದಾರೆ ತಕ್ಕ ಮಟ್ಟಿಗೆ. ಓಕೆ, ನನ್ನ ಎಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ KRF ಅಂದರೆ ಕಾಂತಿರುಚಿಫ್ಲೇವರ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ನಾನಿವತ್ತು ರವೆ ಪಕೋಡ ಮಾಡೋಣ ಅಂತ ಇದ್ದೀನಿ, ಬನ್ನಿ. ಮೊದಲಿಗೆ ಒಂದು 3 ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಆಮೇಲೆ ಒಂದು 2 ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಕರಿಬೇವು, ಕೊತ್ತಂಬರಿ. ಓಕೆನಾ? ಸೊ ಬನ್ನಿ. ಅವಾಗವಾಗ ಏನು ಮಾಡಲ್ಲ ಇದನ್ನು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಅಲ್ಲಿ ಕೂತು ನೋಡಿದಾಗ ಒಂಥರ ಬೇರೆ ಇತ್ತು, ಇಲ್ಲಿ ಕಾಲು ಒಂಚೂರು ಶೇಕ್ ಆಗ್ತಾ ಇದೆ, ಮೇಲೆ ಮಾತ್ರ ನಗ್ತಾ ಇದ್ದೀನಿ. ಟೈಮ್ ಎಷ್ಟಾಯ್ತು ಹಂಗೆ ಹೇಳ್ತಾ ಇರಿ, ಸ್ವಲ್ಪ ಕೈಯೆಲ್ಲ ನಡುಗ್ತಾ ಇದೆ ಗದ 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 ಅಂತ. ಎಷ್ಟು ನಿಮಿಷ ಆಯಿತು? ಹೌದಾ? ಸ್ವಲ್ಪ ಟೈಮ್ ಹೇಳ್ತಾ ಇರಿ ಅವಾಗವಾಗ, ಓಕೆನಾ? ಹಾಂ, ಡೈಲಿ ಅಡುಗೆ ಮಾಡಿ ಏನು ಅಭ್ಯಾಸ ಇಲ್ಲ, ಅವಾಗವಾಗ ಮಾಡ್ತಾ ಇರ್ತೀನಿ ಅಷ್ಟೇ. ಇವಾಗ ಮೆಣಸಿನ್ಕಾಯಿ ಎಲ್ಲ ತೊಳೆದು ಕಟ್ ಮಾಡ್ಕೋಬೇಕು. ಯಪ್ಪ, ಕೈ ಕಾಲು ಗದ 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 ಅಂತ ನಡುಗ್ತಾ ಇದೆ.
ಯಾಕೆ ನಡುಗ್ತಿದೆ ಸೀದಾ?
ಬಂದ್ಯಮ್ಮ, ನಂದೊಂದೆರಡು ಇಡ್ಲಿ ನಂದು ಗೋಪಾಲ ಅಂತ.
ಹೌದು, ನಾನು ಹಿಡ್ದೆ ಇಲ್ಲಿ ಬಂದು ಇನ್ಯಾರು ಇಡ್ತಾರೆ ನಿನ್ಗೆ? ಏನಕ್ಕೆ ಈರುಳ್ಳಿ ಈರುಳ್ಳಿ ಕಟ್ ಮಾಡಿದ್ಯಾ?
ಏನು ಹೇಳಿ ಸಮಾಚಾರ? ಹೆಂಗೆ ಅಂದರೆ ಪಕೋಡ ಮಾಡೋಕ್ಕೆ
ಪಕೋಡಕ್ಕೆ ಯಾರಾದ್ರೂ ಈ ಥರ ಕಟ್ ಮಾಡ್ತಾರಾ?
ಮತ್ತೆ ಹೆಂಗೆ ಮಾಡ್ತಾರೆ?
ನನಗೆ ಏನು ಹೇಳಿದ್ರು ಅರ್ಥ ಆಗಲ್ಲ.
ಇದು ನನ್ನ ಸ್ಟೈಲು. ಅಮ್ಮ ತಾಯಿ, ಸ್ವಲ್ಪ ತಲೆ ಕೂತ್ಯಾ?
ಪಕೋಡಕ್ಕೆ ಏಕೈಕ ವ್ಯಕ್ತಿ ಕಾಯಿ ರೆಡಿ ಮಾಡ್ಕೊಂಡಿರೋ ಇವನೇನೆ.
ಕಾಯ ಕಾಯಿ ಅದಕ್ಕೆ ಬೇರೆ, ಕಾಯಿ ಪಕೋಡಕ್ಕೆ ಯಾರಾದ್ರೂ ಕಾಯಿ ಹಾಕ್ತಾರ?
ಏನು ಮತ್ತೆ ನೀನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಯಲ್ಲ.
ನಾ ಅದಕ್ಕೆ ಬೇರೆದಕ್ಕದು.
ಅದೇ ಪಕೋಡ ಬಿಟ್ಟು ಇನ್ನೇನು ಮಾಡ್ತಾ ಇದ್ಯಾ ಅದನ್ನ ಹೇಳು.
ಪಕೋಡ ಬಿಟ್ಟು ಅದು ಸರ್ಪ್ರೈಸ್, ಒಂದಾದ್ಮೇಲೆ ಒಂದು ಹೇಳಬೇಕು, ಒಂದೇ ಸರಿ ಹೇಳ್ಬಾರ್ದು.
ಏಯ್ ಬೇಡ ಸಾಕು.
ಓಕೆ, ಇವಾಗ ಕರಿಬೇವು.
ಕರ್ಬೇವು ಹಾಕಿದ್ಮೇಲೆ
ಕರಿಬೇವು ಹಾಕಿದ್ಮೇಲೆ ಮುಂದೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ. ಇವಾಗ
ಆಯ್ತು ಬಿಡು, ನಿನ್ಗೆ ಅಡಿಗೆ ಮಾಡಕ್ ಬಂದ್ರೆ ತಾನೆ.
ಅದಕ್ಕೆ ಕೈಯೆಲ್ಲ ಗದಗದ ಅಂತ ನಡುಗ್ತಾ ಇದೆ.
ನಡಗಿಸ್ಕೋಬೇಡ ನೀನು.
ಒಂದು 3 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದಿಷ್ಟು ಕರಿಬೇವು, ಕೊತ್ತಂಬರಿ, ಒಂದು 3 ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಏನು ಸೊಪ್ಪು, ಕರಿಬೇವು ಸೊಪ್ಪು, ಶುಂಠಿ ಅಲ್ಲ, ಶುಂಠಿ ತೊಗೊಂಡಿದ್ದೀನಿ. ಈ ಕಪ್ಪಿಂದ ಒಂದು ಕಪ್ಪು ಬಾಂಬೆ ರವೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಆಮೇಲೆ ತೊಗೊಳ್ತೀನಿ ಇನ್ನು ಸ್ವಲ್ಪ. ಈ ಕಪ್ಪಿಂದ ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಒಂದು ಕಪ್ ಮೊಸರು ತೊಗೊಂಡಿದ್ದೀನಿ. ಸೊ ಕಲಿಸ್ತಾ ಕಲಿಸ್ತಾ ನೋಡ್ತೀನಿ ಹೆಂಗೆ ಬರುತ್ತೆ ಅಂತ. ನೋಡಿ, ಇದರಿಂದ ಅಯ್ಯೋ ಇದು ಯಾವುದಕ್ಕೂ ಸಾಲದೇ ಇಲ್ಲ. ಓಕೆ, ಒಂದು 2 ಚಮಚ ಹಾಕ್ತಾಯಿದ್ದೀನಿ, ಇನ್ನೊಂದು 3 ಹಾಕ್ತೀನಿ. ಓಕೆನಾ? ಕಲಸೋಣ ಚೆನ್ನಾಗಿ. ಕೈ ತೊಳ್ಕೊಂಡು ಕಲಸಿ, ನಾನು ಮುಂಚೆನೇ ತೊಳ್ಕೊಂಡಿದ್ದೆ. ಓಕೆನಾ? ಇದರಲ್ಲಿ ಏನು ಹಾಕಬೇಕು ಏನೋ ಮರೆತೇ ಹೋಗ್ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತೀನಿ, ಅದು ವಿಡಿಯೋ ಮಾಡಿಬಿಡ್ತೀನಿ. ಅಯ್ಯೋ ಚೆನ್ನಾಗಿ ತೊಳೆದಿದ್ದೀನಿ ಕೈನ, ಇನ್ನೂ ಏನು ಹಾಕಬೇಕಿತ್ತೋ ಏನೋ ಗೊತ್ತಿಲ್ಲ.
ಏ ಸೋಡಾ.
ಛೇ, ಸೋಡಾ ಗಿಡ ಬೇಡ, ನ್ಯಾಚುರಲ್, ಇದು ನ್ಯಾಚುರಲ್ ಫುಡ್ಡು. ಡಯಟ್ ಮಾಡೋರಿಗೋಸ್ಕರ ನಾನು ಮಾಡ್ತಾಯಿರೋದು. ಓಕೆನಾ? ಹಾಂ, ಏನಾಗಿದೆ ಆಮೇಲೆ ನೋಡೋಣ. ಇವಾಗ ಕೈ ತೊಳ್ಕೊತೀನಿ. ಇದು ಒಂದು 5-10 ನಿಮಿಷ ನೆನೀಲಿ, ಗಟ್ಟಿಯಾಗಲಿ, ಆಮೇಲೆ ಇದನ್ನ ಕತೆ ನೋಡೋಣ. ಇವಾಗ ಆಮೇಲೆ ಇವಾಗ ಏನು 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 ಮಾಡಬೇಕಿತ್ತು, ಅದು ಸ್ವಲ್ಪ ನೆನೆಯೋಕೆ ಇಟ್ಟಿದ್ದೀನಿ, ಪಕೋಡ ನೆನೆಯೋಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಇವಾಗ ಚಟ್ನಿ ಮಾಡ್ಕೊಳ್ಳೋಣ ಸ್ವಲ್ಪ. ಓಕೆನಾ? ಒಂದು 3 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, 6ರಿಂದ 7 ಏನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಕೊಬ್ಬರಿ ಒಂದು ಕಪ್ಪಷ್ಟು ಕೊಬ್ಬರಿ ಹಾಕ್ತಾಯಿದ್ದೀನಿ. ಒಂದು ಕಪ್ ಇರೋದು ಸುಮ್ಮನೆ ಕುತ್ಕ, ಇನ್ನೇ ಮೊದಲೇ ಮರ್ತೋಗ್ತಾಯಿದೆ. ಒಂದು ಕಪ್ಪು ಕೊಬ್ಬರಿ ಹಾಕ್ತಾಯಿದ್ದೀನಿ. ಹಾಂ, ಶುಂಠಿನೂ ಹಾಕಿದ್ದೀನಿ ಅದ್ರಲ್ಲಿ ಸ್ವಲ್ಪ, ಅಡ್ಜಸ್ಟ್ ಮಾಡ್ಕೊ. ಇವಾಗ ಕೊತ್ತಂಬರಿ ಸ್ವಲ್ಪ ಹಾಕೋಣ. ಹೌದು,
ಇವತ್ತೇ ಫಸ್ಟ್ ಟೈಮ್ ನಾನು ಆಮೇಲೆ ತೊಳೆದಿರೋದು.
ಅಯ್ಯೋ ಅರ್ಜೆಂಟ್ ಟೈಮ್ ಇಲ್ಲ, ಸುಮ್ಮನೆ ಕೂತ್ಕೊಳ್ಳಿ. ಮತ್ತು ಆಮೇಲೆ ಒಂದಿಟ್ಟು ಕರಿಬೇವು ಹಾಕೋಣ. ಆಮೇಲೆ ಏನು ಹಾಕ್ಬೇಕು ಇವಾಗ, ಸ್ವಲ್ಪ ಉಪ್ಪು ಹಾಕೋಣ. ಟೈಮ್ ಹೇಳ್ತಾ ಇರಿ. ಸ್ವಲ್ಪ ಒಂದೆರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದೆರಡು ಸ್ಪೂನ್ ಜಾಸ್ತಿ ಆಗುತ್ತೆ ನಾವು. ಓಕೆ ಓಕೆ, 1.5 ಸ್ಪೂನ್ ಹಾಕಿದ್ದೀನಿ. ಚೂರು ನೀರು ಸೇರಿಸ್ಕೊಳ್ಳೋಣ, ಚೂರು ಸೇರಿಸ್ಕೊಳ್ಳೋಣ.
ಓಕೆ, ಇವಾಗ ಪಕೋಡ ಮಾಡ್ಕೊಳ್ಳೋಣ, ಓಕೆನಾ? ಒಂದು ಕವರ್ ತೊಗೊಂಡಿದ್ದೀನಿ ಈ ಥರ, ಕೈಗೆ ಹತ್ಕೋಬಾರ್ದು ಅಂತ. ಇದಕ್ಕೆ ಚೂರು ಲೈಟಾಗಿ ಎಣ್ಣೆ ಸವರ್ಕೋಬೇಕು. ಎಣ್ಣೆ ಎಲ್ಲಿಟ್ಟೆ ಅಂತಲೇ ಮರ್ತೋಯ್ತು. ಹಾಂ, ಇಲ್ಲಿದೆ, ಎಲ್ಲ ಮರ್ತೋಗ್ತಾಯಿದೆ. ಇದರಲ್ಲಿ ಎಣ್ಣೆನೇ ಇಲ್ಲ. ಚೂರು ಎಣ್ಣೆ, ಬೊಲ್ಗೆ ಎಣ್ಣೆ ಹಾಕ್ಕೊಂಡು ರೆಡಿನಾ? ಸ್ವಲ್ಪ ಕೈಗೆ ಎಣ್ಣೆ ಹದ್ಕೊಂಡು ಕವರ್ಗೆ ಎಣ್ಣೆ ಹಚ್ಚಬೇಕು. ಆಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು. ಓಕೆ, ಇಷ್ಟಿಷ್ಟು ಲಡ್ಡು ಥರ ಮಾಡಿಕೊಂಡು ತಟ್ಟಬೇಕು. ಇದ್ರ ತುದಿ ಸಣ್ಣ ಇರಬೇಕು, ಮಧ್ಯಕ್ಕೆ ಬಂದು ಹೊಟ್ಟೆ ಡುಮ್ಮ ಥರ ಮಾಡಬೇಕು. ಆವಾಗಲೇ ಸ್ವಲ್ಪ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದರಲ್ಲಿ ಉಪ್ಪು ಹಾಕಿದ್ದೀನಿ ನಾನು, ನೋಡಿದ್ರೆ ಯಾರಾದರೂ ಉಪ್ಪ?
ಯಾರು ಹಾಕಿಲ್ಲ, ನೀವು ಒಬ್ಬರೇ ಇರೋದು ಇವಾಗ. ಅಣ್ಣ, ಏನ್ ಮಾಡ್ತಿದ್ದೀರಾ?
ಅಕ್ಕ ಕಾಯ್ತಾ ಇದೆಯಾ ಬರೋಕ್ಕೆ?
ಎಸ್, ಏನ್ ಮಾಡ್ತಾ ಇದ್ದೀರಾ?
ಓಹೋ, ಬಾ ಬಾ ಬಾ. ಏನೋ ಮಾಡ್ತಾ ಇದ್ದೀನಿ, ಸುಮ್ಮನೆ ನೋಡ್ಕೊಂಡು ನಿಂತ್ಕೊಂಬಿಡಿ, ಯಾಕಂದರೆ ಕನ್ಫ್ಯೂಸ್ ಆಗ್ತಾ ಇದೆ.
ತಿನ್ನೋಂಗಾಯ್ತಾ?
ಓ, ತಿನ್ನೋಂಗಿರುತ್ತೆ ಮತ್ತೆ.
ಓ, ನೀವು ಇದು ಹಾಕಿರೋ ಸಕ್ಕರೆ, ಇದು ಉಪ್ಪಲ್ಲ ಇದು.
ಯಾವುದು? ಏ ಸುಮ್ಮನಿರಕ್ಕ, ಉಪ್ಪೆ ಸುಮ್ಮನಿರು. ಇದನ್ನು ಇವಾಗ ಸ್ವಲ್ಪ ಮಾಡಿ ಇಟ್ಕೊಂಡು ಅಲ್ಲಿ ಸ್ವಲ್ಪ ಕೂತ್ಕೊಂಬಿಡಕ್ಕ ಪ್ಲೀಸು, ಕಾಲು ಮುಗಿತೀನಿ ಸ್ವಲ್ಪ.
ನಾನು ಹೋಗಲ್ಲ. ಅಯ್ಯೋ, all the best ಅಂತ ಮಾಡಿ.
ಓಕೆ, ಇವಾಗ ಅಕ್ಕನ ಕಳ್ಸಾಯ್ತು ಹೆಂಗೋ, ನಾ ತಲೆ ತಿಂದಾಕ್ಬಿಡ್ತಾಯಿದ್ಲು. ಇವಾಗ ಎಣ್ಣೆ ಕಾದಿದೆಯಾ ಇಲ್ಲ ಅಂತ ಟೆಸ್ಟ್ಗೆ ಇದು, ಓಕೆನಾ? ಒಸಿ ಬಿಟ್ಟು ನೋಡೋಣ. ಹಾಂ ಹಾಂ, ಇನ್ನೂ ಸ್ವಲ್ಪ ಕಾಯಬೇಕು. ಮೀಡಿಯಮ್ ಫ್ಲೇಮ್ ಮೇಲೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ತಟ್ಕೊಳ್ಳೋಣ ಒಂದಾದ ಮೇಲೆ ಒಂದು. ಹೆಂಗಾಗುತ್ತೋ ಆ ದೇವ್ರಿಗೆ ಗೊತ್ತು. ಹಾಂ ಹಾಂ ಹಾಂ, ತಿರುಗಿ ಬೀಳ್ತಾನೆ ಇಲ್ಲ ಅದು.
ಆಕ್ಷನ್ ಇವಾಗ
ಓಕೆ,
ಉರಿ ಸ್ವಲ್ಪ ಜಾಸ್ತಿ ಮಾಡು.
ಸಾಕು ಸಾಕು. ಹಾಂ ಹಾಂ ಹಾಂ, ಚೂರು ಮುಟ್ಟಿದ್ರೆ
ಏನ್ ಸರನ?
ಹಾಂ ಇದ್ರ ಜೊತೆಗೆ ಇನ್ನೊಂದು ಬಿಟ್ಬಿಡೋಣ. ಒಂದೇ ಒಂದೇ ಕರ್ಕೋತ ಕೂತ್ಕೊಂಡ್ರೆ ನನ್ನ ಬೇಗ ಮನೆ ಕಳಿಸ್ಬಿಡ್ತಾರೆ.
ಹುಷಾರ ಮಾಡು, ಹುಷಾರ ಮಾಡು, ಹುಷಾರ.
ಒಂದು ಕರ್ದಾಯಿತು, ಇದನ್ನ ಇಲ್ಲಿ ಹಾಕೊಳ್ಳೋಣ. ಓಕೆ, ಇದ್ರ ಜೊತೆಗೆ ಇನ್ನೊಂದು ಬಿಟ್ಕೊಳ್ಳೋಣ.
ಆಯಿತು. ಇವಾಗ ಸ್ವಲ್ಪ ಕಡಿಮೆ, ಫುಲ್ ಕಡಿಮೆ ಇಟ್ಕೊಂಡು ಚಟ್ನಿ ಇದಕ್ಕೆ ಹಾಕ್ಕೊಂಡು ಒಗ್ಗರಣೆನ ಹಾಕೋಣ. ಚೆನ್ನಾಗಿ ಚುರ್ರ್ ಅಂತ ಇದೆ. ಓಕೆ, ಈ ಬೌಲ್ಗೆ ಹಾಕ್ಕೊಳ್ಳೋಣ ಸರ್ವ್ ಮಾಡ್ಕೊಳ್ಳೋಕ್ಕೆ. ತಿನ್ನಕ್ಕೆ ಇವಾಗ ಬಿಸಿ ಬಿಸಿ rava pakoda ರೆಡಿ. ತಗೊಳ್ಳಿ, ಟೇಸ್ಟ್ ಮಾಡಿ.
ಚಿದಾನಂದ್ ಅವರೇ, ರವೆ ವಡೆ ಮಾತ್ರ ಟಾಪ್ ಕ್ಲಾಸು. ಸೀರಿಯಸ್ ಆಗಿ ಆ ಕ್ರಿಸ್ಪು ತಿಂತಾ ಇರಬೇಕು, ಪ್ರತಿ ಬೈಟು ಗೊತ್ತಾಗುತ್ತೆ ಕ್ರಿಸ್ಪಿನೆಸ್ಸು. ನನಗೆ ತುಂಬ ಇಷ್ಟ ಆಯಿತು. ಸೊ ನಾನು ನಿಮ್ಗೆ ಕೊಡ್ತಾ ಇರೋ ಪಾಯಿಂಟು 9. All the best.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಚಿದಾನಂದ ಬ್ರೋ. ಒಳ್ಳೆ ಟೇಸ್ಟ್ ಕೊಡ್ತಿದೆ ಕಣ್ರಿ, ತುಂಬ ಅದ್ಭುತವಾಗಿದೆ. 9 ಕೊಡ್ತೀನಿ.
ಅಂತ ಶೇಕ್ ಆಗ್ತಿತ್ತು ಭೂಮಿ, ಹಂಗೆ ಬಡ ಬಡ ದಡ ಬಡ ಅಂತ ಮಾಡ್ತವ್ರೆ ನಮ್ಮ ಚಿದಾನಂದ್ ಅವರು. ರವೆ ವಡೆ ಅವ್ರು ಮಾಡಿದ್ದಕ್ಕೂ ಟೇಸ್ಟ್ ಸಖತ್ತಾಗಿ ಕೊಟ್ಟರು ಕಣ್ರಿ, ಅದಿಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ನಾನು ಫಸ್ಟ್ ಟ್ರೈ ಮಾಡ್ತೀನಿ.
ಎಷ್ಟು ರೇಟಿಂಗ್ ಕೊಡ್ತೀರಾ?
9.
ನನಗಂತೂ ತುಂಬ ಓಕೆ ಆಯಿತು, ತುಂಬ ಖುಷಿ ಆಯಿತು, ಪರವಾಗಿಲ್ಲ, ಚೆನ್ನಾಗಿದೆ. ನಾನು 8 ಮಾರ್ಕ್ಸ್ ಕೊಡ್ತೀನಿ ಇವರಿಗೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ನನಗೆ ಇಷ್ಟ ಆಯಿತು. 8.
ಚೆನ್ನಾಗಿದೆ, ಸಿಂಪಲಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಂದು 8.
ನಾನೊಂದು 8 ಪಾಯಿಂಟ್ಸ್ ಕೊಡ್ತೇನೆ.